ಹಾಯ್ ಫ್ರೆಂಡ್ಸ್, ನೋಡಿ ಇದು ಕಮ್ಮಿ ಅಂದ್ರೂ ಇದು ಒಂದು ನಾಲ್ಕರಿಂದ ಐದನೇ ಇದು ಅನಿಸುತ್ತೆ, ಇದು ಗೊನೆ ಇರ್ಬೋದು. ಓಕೆ, ನಮ್ಮಲ್ಲಿ ಹಕ್ಕಿ ಪಕ್ಷಿಗಳೆಲ್ಲ ನಮಗೆ ಸಿಗ್ನಲ್ ಕೊಡ್ತಾ ಇದೆ. ಸೊ ಇದು ರೆಡಿ ಇದೆ, ಕಟ್ ಮಾಡ್ಕೊಂಡು ಮನೆಗೆ ತಗೋ ಹೋಗಿ ಅಂತ. ಓಕೆ, ಸುಮಾರಿಗೆ ಒಂದು ನಾಲ್ಕೈದು ಹಣ್ಣುಗಳನ್ನ ತಿಂದಿದೆ. ಸೊ ನಾನು ನನಗೊಂದು ಪ್ರಿನ್ಸಿಪಲ್ ಇದೆ, ನಮ್ಮಲ್ಲಿ ಏನೇ ಗಿಡಗಳು ಇವತ್ತಿದು, ಯಾಕೆ ಅಂದರೆ ಯಾವತ್ತೋ ಒಂದು ದಿವಸ ತೆಗೆದು ಗುಂಡಿ ಹಾಕಿ ಹಾಕಿರೋದು, ಒಂಚೂರು ಗೊಬ್ಬರ ಹಾಕಿಲ್ಲ ಏನಿಲ್ಲ. ಸೊ ಒಂದು ಈ ರೀತಿ ಈಲ್ಡ್ ಕೊಟ್ಟಿದೆ ಅಂದಾಗ ಹಕ್ಕಿ ಪಕ್ಷಿಗಳಿಗೂ ಬಿಡಬೇಕು ಅನ್ನೋದೊಂದು ನಂದು ಇದು. ಇದನ್ನು ನಾನು ಯಾವತ್ತೂ ಇದನ್ನು ಮಾರೋಕ್ಕೇನು ತಗೋ ಹೋಗ್ತಿಲ್ಲ. ನಮ್ಮಲ್ಲಿ ನಾಳೆ ಪಲ್ಯ ಮಾಡಿಸ್ಕೊತೀನಿ, ನೆಕ್ಸ್ಟು ಬಾಳೆಕಾಯಿ ಚಿಪ್ಸ್ ಮಾಡಿಸ್ತೀನಿ, ಇದಾದಮೇಲೆ ಹಣ್ಣು ಮಾಡಿಸ್ಕೊಂಡು ಹಣ್ಣು ತುಪ್ಪ ಮಾಡಬೇಕು. ಆಮೇಲೆ ಏನೇನು ಬೇಕೋ ಅದನ್ನು ಮಾಡಿಸ್ ಮಾಡ್ಕೊಂಡವ್ರು ಮಾಡ್ಕೋಬೋದು ನಮ್ಮ ಮನೆಯಲ್ಲಿ, ಅವ್ರವ್ರದ್ದು ಬಿಟ್ಟಿರೋದು. ಓಕೆ, ಲಾಸ್ಟಿಗೆ ಫೈನಲ್ ಆಗಿರೋ ಅಂಥ ಬಾಳೆ ದಿಂಡನ್ನ ನಾನು ನಾಳೆ ತಗೋ ಹೋಗ್ತೀನಿ. ಇವತ್ತು ನಾನು ಈ ಹಣ್ಣನ್ನು ಮಾತ್ರ ತಗೋ ಹೋಗ್ತಾಯಿದ್ದೀನಿ. ಇನ್ನು ಬಾಳೆ ದಿಂಡನ್ನು ತಗೋಗಿ ನಾಳೆ ನಾನು ಪಲ್ಯ ಮಾಡಿಸ್ಕೊತೀನಿ. Okay, bye friends.